ಗಳೆ ಹೂಡುವಾಗ ತಾಳ ತಂತಿ ಸರಿ ಅದಾವಿಲ್ಲ ನೋಡ್ಬೇಕು ಅನ್ನೋದು ನಮ್ಮ ಮೊದಲದ ಕೆಲಸ. ಜೊತೆಗೆ ಕಟ್ಟಲಿಲ್ಲ ಅಂದ್ರೆ ಎತ್ತು ನಮ್ಮ ಕಡೆ ಬರೋದೇ ಇಲ್ಲ. ಇದ್ರಾಗ ನಾಲ್ಕು ತಂತಿ ಅದಾವ. ಈ ವೀಣೆಗೆ ನಾಲ್ಕು ತಂತಿ ಅದಾವ, ನಾಲ್ಕು ಪದ್ಯ ಅದಾವ, ನಾಲ್ಕು ತಂತಿನ ಇದ್ರೊಳಗೆ ಮಜಲ್ ಅದಾವ ನಾಲ್ಕು. ಆವು ಈವಿನ ನಾವು ನೀವಿಗೆ ಆನು ತಾನದ ತನನನ ಸಂತಸ. ಇದನ್ನು ಓದೋಕ್ಕಿಂತ ಮೊದಲ ಕಡಿದನ್ನು ಹೇಳು ಓದಿದಾಗ ಮೊದಲನೇದು ಅರ್ಥ ಆಗ್ತದ. ನಾನು ನೀನು ಆನು ತಾನು ನಾಲ್ಕೇ ನಾಲ್ಕು ತಂತಿ. ನಾನು ನಾನು ನೀನು ಆನು ತಾನು ಈ ನಾಲ್ಕೇ ನಾಲ್ಕು ತಂತಿ. ಇದ್ರಾಗ ಪದ್ಯ ನಾಲ್ಕು ಅದಾವ. ಇದ ಜ್ಞಾನಪೀಠ ಪ್ರಶಸ್ತಿ ಪಡೀಲಿಕ್ಕೆ ಈ ನಾಲ್ಕು ತಂತಿನ ಕಾರಣ. ಇಲ್ಲಿ ಒಟ್ಟನ್ನು ಬಿಡಿ ಬಿಡಿಸಿ ಹೇಳೋಕ್ಕಿಂತಲೂ ತಾತ್ಪರ್ಯ ಏನು ಅಂದ್ರೆ, ನೋವು ಅನ್ನುವುದಂತ ಮಾನವನ ಸಂವೇದನೆ ಒಂದು ಅಕ್ಷರ ಅದ ಇಲ್ಲಿ. ಒಂದು ಚೌಕಾಕಾರ, ಎಡಗಡೆ ಮೇಲ್ಭಾಗದಲ್ಲಿ ನಾ ಅದ, ಬಲಭಾಗದ ಮೇಲ್ಗಡೆ ನೀ ಅದ, ಕೆಳಗಡೆ ಎಡಗಡೆ ಏನದ ಅಂದ್ರ ಆ ಅದ, ಕೆಳಗಡೆ ಬಲಗಡೆ ಭಾಗಕ್ಕೆ ತಾ ಅದ, ಮಧ್ಯದೊಳಗೆ ನೂ ಅದ. ನಾವು ಮಾತಾಡ್ತೀವಲ್ಲ, ಇದೊಂದು ಬೀಜಾಕ್ಷರ ಉದ್ಭವ ಅಂತೀವಿ ಇದಕ್ಕೆ ನಾವು. ಬೇಂದ್ರೆ ಅಜ್ಜ ಬೀಜದ ಏನದ ಬೀಜಾಕ್ಷರದ ಉದ್ಭವದ ಮೂಲಕ ಆ ಸಾಹಿತ್ಯಕ್ಕೆ ಒಂದು ನೆಲೆ ಕೊಟ್ಟ, ಬೆಲೆ ಕೊಟ್ಟ. ಅಲ್ಲಿ ನಾಟ್ಟ ನಡು ನೋವು ಉಳಿತು. ನೋವು ಅಂದ್ರೆ ಏನು? ನೋವು ಅಂದ್ರೆ ಏನು? ನೋವು. ನಾವು ಮಾತಾಡ್ತೇವಲ್ಲ ಮನೆಯೊಳಗೆ, ನೋವು ಆತನ ಅಂತ. ನೀನು ಈ ತಾನು ಇವು ತನ್ನದೇ ಆದಂತ ಮನುಷ್ಯ ಏನ್ ಮಾಡ್ತಾನೆ ಅಂತಂದ್ರೆ ಇದರ ಅರ್ಥ ಏನು ಅಂದ್ರೆ, ನಾಲ್ಕು ತಂತಿ ಯಾವುದು, ನಾಲ್ಕು ಮಜಲುಗಳು ಯಾವುವು, ನಾಲ್ಕು ಮಗ್ಗಲುಗಳು ಯಾವುವು ಅಂದ್ರೆ ನಾನು ನೀನು, ನಾನು ನೀನು ಆನು ತಾನು. ಬಾಳದ ಗಂಭೀರ ಬಾಳದ, ಗಾಂಭೀರ್ಯ ಬಾಳದ. ಈ ನಾಲ್ಕು ನೀ ತಿಳ್ಕೊಂಡೆ ಅಂದ್ರೆ ನಿನ್ನ ಬದುಕು ಬಹಳ ಚಲೋ ಅದ.
ಬರೆಯುವಾಗಿನ ಮಾತು ಬೆರೆಯುವಾಗಿನ ಮಾತು. ಇದು ಬರೆಯುವಾಗಿನ ಮಾತು ಬೆರೆಯುವಾಗಿನ ಮಾತು. ನೀ ಎಲ್ ಇಲ್ಲೆಲ್ಲರೂ ನಾವು ಬಂದೀವಿ, ನೋವು ಅನುಭವಿಸಿನ ಬಂದೀವಿ. ಯಾರ ನೋವು ಅನುಭವಿಸ್ತಾರ ಅವ್ರ ಅನುಭಾವಿ ಆಗ್ತಾರ. ಯಾರ ನೋವು ಅನುಭವಿಸ್ತಾರ ಅವ್ರ ಅನುಭವಿ ಆಗ್ತಾರ. ಎಲ್ಲಿ ಅನುಭವ ಇರ್ತದ, ಎಲ್ಲಿ ನಾನು ಅಂತಿರ್ತೀನಿ. ಇದು ಒಂದು ವಿಚಿತ್ರ. ಜಗತ್ತಿನ ಎಲ್ಲಾ ದೇಶಗಳಲ್ಲಿ ಎಲ್ಲಾ ಭಾಷೆಗಳಲ್ಲಿ ಪ್ರಥಮ ವಾಕ್ಯ, ಪ್ರಥಮ ಶಬ್ದ ಅಂದ್ರ ಪ್ರಥಮ ಪದ ಅಂದ್ರ ಅದು ನಾನು. ನಾನು ನಾ ನೀ ಇಲ್ಲದ ನಾನಿಲ್ಲ, ನೀನಿಲ್ಲದೆ ನೀನು, ನೀನಿಲ್ಲದೆ ನಾನಿಲ್ಲ. ನೀ ಇದ್ದಾಗ ನಾನು, ನಾ ಇದ್ದಾಗ ನೀನು, ನಾನು ಮತ್ತು ನೀನು ಕೂಡಿದ್ದೀವಿ ಅಂದ್ರೆ ಆನು. ನಾನು ಪುರುಷನಾದರೆ ನೀನು ಪ್ರಕೃತಿ, ನಾನು ಪುರುಷನಾದರೆ ನೀನು ಪ್ರಕೃತಿ. ಪುರುಷ ಮತ್ತು ಪ್ರಕೃತಿ ಸೇರಿದಾಗ ದೈವಿ ಚೈತನ್ಯ ಆನು. ಈ ದೈವಿ ಚೈತನ್ಯ, ನಾನು ಪುರುಷ, ನೀನು ಪ್ರಕೃತಿ, ಅದಕ್ಕೆ ಸೇರಿದಾಗ ದೈವಿ ಚೈತನ್ಯ. ಇವೆಷ್ಟಕ್ಕೂ ಎರಡು ಒಂದು ತಾನು ಅಂದ್ರೆ ಪರತತ್ವ, ಅನುಭವ. ಇದ್ರೊಳಗೆ ಅನುಭವ ಏನದ ಅಂತ ಕೇಳಿದ್ರೆ, ನಾನು ಅನ್ನೋದಕ್ಕೆ ನಾವು ಒಂದೇ ಅರ್ಥ ತಿಳೋದಲ್ಲ. ನಾನು ಅಷ್ಟೇ ಅಲ್ಲ, ನಾನು ಒಂದು ಪ್ರೇಮಿಯೂ ಹೌದು, ನಾನು ಒಂದು ಪ್ರೇಮಿಯೂ ಹೌದು, ನಾನು ಒಂದು ಕಾಮಿಯೂ ಹೌದು, ನಾನು ಒಂದು ಸ್ವಾಮಿಯೂ ಹೌದು. ಇಲ್ಲಿ ಮೂರು ಶಬ್ದಗಳದಾವ. ಮೂರು ಶಬ್ದ ಅಂದ್ರೆ ಇದ್ರೊಳಗೆ ಮೂರ, ನಾನು ಜ್ಞಾನಿಯೂ ಹೌದು, ಸುಜ್ಞಾನಿಯೂ ಹೌದು, ಅಂತರ್ಜ್ಞಾನಿಯೂ ಹೌದು, ತತ್ವಜ್ಞಾನಿಯೂ ಹೌದು. ಆದ್ರೆ ನಾ ಅದನ್ನ ಅಂದಾಗ ನನಗೆ ನಾ ಇರ್ಬೇಕಾಗಿತ್ತಂದ್ರೆ ನೀ ಇರ್ಬೇಕು. ನೀನು ತತ್ವಜ್ಞಾನಿ, ನೀನು ಆತ್ಮಜ್ಞಾನಿ, ನೀನು ತಂತ್ರಜ್ಞಾನಿ, ನೀನು ಏನು ಅಂತ ಕೇಳಿದ್ರೆ ಸ್ವಾಮಿನೂ ನೀನೆ, ಕಾಮಿನೂ ನೀನೆ, ಪ್ರೇಮಿನೂ ನೀನೆ. ಇದರ ಅರ್ಥ ಇಷ್ಟೇ, ನಾನು ನೀನು, ನಾನು ನೀನು, ಆನು ತಾನು. ಇವು ಅರ್ಥ ಮಾಡ್ಕೊಂಡಾಗ ಇದಕ್ಕೆ ನಾವು ಬೇಂದ್ರೇಜಿ ಅವ್ರದ್ದು ಕಾವ್ಯಕ್ಕೆ ಏನಂತೀವಿ ಅಂದ್ರೆ, ಇದಕ್ಕೆ ನಾವು ಬೀಜಾಕ್ಷರ ರೂಪದ ಶ್ರುತಿ ಕಾವ್ಯ ಅಂತ ಕರಿತೀವಿ ನಾವು. ಬೀಜಾಕ್ಷರ ರೂಪದ ಶ್ರುತಿ ಕಾವ್ಯ, ಬೀಜೋದ್ಭವದ ಹಾಡು ಅಂತ ಇದಕ್ಕೆ ನಮ್ ನಾಕು ತಂತಿ ಇದ್ರದ್ದು ಬೀಜೋದ್ಭವದ ಹಾಡು. ನೂ ಒಂದೇ ಒಂದು ಬೀಜದ ಅಕ್ಷರದ ಮೇಲೆ ಇಡೀ ಕಾವ್ಯ ರಚನೆಯಾಗಿದೆ. ಅದಕ್ಕೆ ನೋಡ್ರಿ, ಈಗ ಆವು ಆವಿನ ನಾವು ನೀವಿಗೆ ಆನು ತಾನದ ತನನನ. ಆವು ಅಂದ್ರೆ ಗೋವು, ಆವಿನ ಅಂದ್ರೆ ಗೋವುಗಳು, ಬಹುವಚನ. ಆವು ಆವಿನ ತಾನು ತಾನದ ಆನು, ಆನು ತಾನದ ತನನನ. ತನನ ಯಾವಾಗ ಬರ್ತದ? ತನನ ಸಂತಸ ಇದ್ದಾಗ ಬರ್ತದ. ತನನ ಅಂದ್ರೆ ಸಂತಸ.